ನಮಸ್ಕಾರ, ನನ್ನ ಹೆಸರು ಶರಣಬಸವ. ನಮ್ಮದು ಸಂಗನಕಲ್ಲು, Ballari ಡಿಸ್ಟಿಕ್ಕು, Ballari ರೂರಲ್ ಬರ್ತದೆ. ದಯವಿಟ್ಟು ಒಂದು ಮನೆಯ ಒಂದು ಕರೆಂಟ್ ಬಿಲ್ಲಿನ ಒಂದು ಬರ್ತಕ್ಕಂಥ ಮಂತ್ಲಿ ಎಷ್ಟು ಬರ್ತದೆ ಅಂತ ಅದರ ಒಂದು ವಿಷಯದ ಬಗ್ಗೆ ದಯವಿಟ್ಟು ರಾಜ್ಯಕ್ಕೆ ಇದು ತಿಳಿಬೇಕು. ದಯವಿಟ್ಟು ಇದು ಆ್ಯಕ್ಚುಲಿ ಫೆಬ್ರವರಿ ತಿಂಗಳದು, ಜನವರಿ ಪ್ಲಸ್ ಡಿಸೆಂಬರ್ ಪ್ಲಸ್ ಜನವರಿ ಎರಡು ತಿಂಗಳು ಸೇರಿ ನನಗೆ ಅಮೌಂಟ್ ಬಂದಿರತಕ್ಕಂಥದ್ದು ಮೂರು ಸಾವಿರದ ಆರುನೂರ ಎಂಬತ್ತ್ಮೂರು ರೂಪಾಯಿ ಬಂದಿದೆ. ಮೂರು ಸಾವಿರದ ಆರುನೂರ ಎಂಬತ್ತ್ಮೂರು ಡಿಸೆಂಬರು ಜನವರಿ ಫೆಬ್ರವರಿಲಿ ಬಂದಿರತಕ್ಕಂಥದ್ದು. ನಂತರ ಅದೇ ರೀತಿ ಇದು ಮಾರ್ಚ್ ತಿಂಗಳಲ್ಲಿ ಫೆಬ್ರವರಿಲಿ ಇರ್ತಕ್ಕಂಥ ಬಿಲ್ಲು ನನಗೆ ಬಂದಿರತಕ್ಕಂಥ ಅಮೌಂಟು ಹದಿನೈದು ನೂರ ತೊಂಬತ್ತ್ಮೂರು ರೂಪಾಯಿ ಬಂದಿದೆ ಫೆಬ್ರವರಿ ಬಿಲ್. ಇದು ಮಾರ್ಚಲ್ಲಿ ಕಟ್ಟಿರ್ತಕ್ಕಂಥದ್ದು ಹದಿನೈದು ನೂರ ತೊಂಬತ್ತ್ಮೂರು ಇದು ಬಂದಿರತಕ್ಕಂಥದ್ದು. ಅದೇ ರೀತಿ ನನಗೆ ಮಾರ್ಚ್ ಮಾರ್ಚಿನಲ್ಲಿ ನಾನು ಬಳಸಿರ್ತಕ್ಕಂತಹ ಮನೆಯ ಒಂದು ಒಂದು ಕರೆಂಟ್ ಎಷ್ಟು ಬಳಕೆ ಮಾಡಿದ್ದೀನಿ ಅನ್ನೋದಕ್ಕೆ ಅಮೌಂಟು ನನಗೆ ಬಂದಿರತಕ್ಕಂಥದ್ದು ಎರಡು ಸಾವಿರದ ಎಂಟುನೂರ ಐವತ್ನಾಲ್ಕು. ಇದು ಮಾರ್ಚಲ್ಲಿ. ಏಪ್ರಿಲಲ್ಲಿ ಬಂದಿದ್ದಾರೆ, ಏಪ್ರಿಲಲ್ಲಿ ನಾನು ಕಟ್ಟಿದ್ದೀನಿ, ಓಕೆನಾ. ಅದೇ ನಂತರ ನನಗೆ ಬಂದಿರತಕ್ಕಂಥದ್ದು ಕೊನೆಯದಾಗಿ April, May, still date June ನಡೀತಾ ಇದೆ. ಆ ಎರಡು ತಿಂಗಳದು ಒಟ್ಟು ಮೊತ್ತ ನನಗೆ ಬಂದಿರತಕ್ಕಂಥ ಅಮೌಂಟು ಹದಿನಾಲ್ಕು ಸಾವಿರದ ಆರುನೂರ ಎಂಬತ್ತೊಂಬತ್ತು ಬಂದಿದೆ. ಎರಡು ತಿಂಗಳು ಹದಿನಾಲ್ಕು ಸಾವಿರದ ಆರುನೂರ ಎಂಬತ್ತೊಂಬತ್ತು. ಇದೇನು ನಾನೇನು ಕದ್ದು ಮುಚ್ಚಿ ನಾನು ಪ್ರಿಂಟ್ ಮಾಡಿರ್ತಕ್ಕಂಥದ್ದಲ್ಲ. ನಮಗೆ ಬರ್ತಕ್ಕಂಥ ಒಬ್ಬ ಒಂದು ಸಂಗನಕಲ್ ಗ್ರಾಮದಲ್ಲಿರ್ತಕ್ಕಂಥ ಒಂದು ರೆಡ್ಡಿಯವರು ಈ ಬಿಲ್ಲನ್ನು ತೆಗೆದುಕೊಟ್ಟಿದ್ದಾರೆ. ಹದಿನಾಲ್ಕು ಸಾವಿರದ ಆರುನೂರ ಎಂಬತ್ತೊಂಬತ್ತು ಎಲ್ಲಿಂದ? ಏಪ್ರಿಲಿಂದ ಇಲ್ಲಿವರೆಗೂ. ಎಷ್ಟು ನಾನು ಸುಡುತಿ ಕಟ್ಟಿದ್ದೀನಿ, ಎಷ್ಟಿಲ್ಲ, ಇದು ಬೇಕಾಗಿರ್ತಕ್ಕಂಥದ್ದು. ಟೋಟಲ್ ಈ ಥರ ಹದಿನಾಲ್ಕು ಸಾವಿರದ ಆರುನೂರ ಎಂಬತ್ತೊಂಬತ್ತು ಬಂತಂದರೆ ನಾವು ಎಲ್ಲಿ ಹೋಗೋಣ, ಏನು ಮಾಡೋಣ, ಇದನ್ನೇನು ಕರೆಂಟ್ ಬಿಲ್ ಕಟ್ಟೋಣ, ಇಲ್ಲ ನಾವೇನಾದರೂ ಮಾಡ್ಕೊಳ್ಳೋಣ? ಈ ಥರ ಹಿಂಗ ಜನಸಾಮಾನ್ಯರಿಗೆ ಈ ಥರ ತೊಂದರೆ ಕೊಟ್ಟರೆ ಹೆಂಗ? ಸರ್ಕಾರದವರಿಗೆ ನಾನು ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯ ಸರ್ ಅವ್ರಿಗೆ, ಡಿ ಕೆ ಶಿವಕುಮಾರ್ ಸರ್ ಅವರಿಗೆ, ಕೆ ಜೆ ಜಾರ್ಜ್ ಸರ್ ಅವರಿಗೆ, ಇಲ್ಲಿರ್ತಕ್ಕಂಥ ಉಸ್ತುವಾರಿ ಮಂತ್ರಿ ನಮ್ಮ ನಾಗೇಂದ್ರ ನಾಗೇಂದ್ರನವ್ರಿಗೆ, ದಯವಿಟ್ಟು ನಮ್ಮ ಭರತ್ ರೆಡ್ಡಿ ಅಣ್ಣವ್ರಿಗೆ, ನಾನು ಕೂಡ ಕಾಂಗ್ರೆಸ್ ಕಾರ್ಯಕರ್ತ, ದಯವಿಟ್ಟು ನಾನು ಕೂಡ ಮಾಜಿ ಗ್ರಾಮ ಪಂಚಾಯತಿ ಮೆಂಬರ್, ದಯವಿಟ್ಟು ಕೈ ಮುಗಿದು ಹೇಳ್ತಾ ಇದ್ದೀನಿ, ರಿಕ್ವೆಸ್ಟ್, ದಯವಿಟ್ಟು ಈ ಒಂದು ಪರಿಶೀಲನೆ ಮಾಡಿ ಈ ಒಂದು ವಿದ್ಯುತ್ತನ್ನು ಎಷ್ಟು ಬಳಕೆ ಮಾಡಿದ್ವಿ ಅಷ್ಟನ ಅಮೌಂಟ್ ಬರಲಿ, ದಯವಿಟ್ಟು ಒನ್ ಇಷ್ಟು ಟೂ ಬರಲಿ. ಇದು ಎಷ್ಟಾಯಿತು? ಹದಿನೈದು ನೂರಕ್ಕೂ ಒಂದು ತಿಂಗಳಂತಂದರೆ ನನಗೆ ಬಂದಿರತಕ್ಕಂಥ ಬರೀ ಎರಡು ತಿಂಗಳಿಗೆ ಹದಿನಾಲ್ಕು ಸಾವಿರ.